ಎಲ್ರಿಗೂ ನಮಸ್ಕಾರ. The famous Bollywood actor Big B, ಹೌದು, ಅಮಿತಾಬ್ ಬಚ್ಚನ್ ಅವ್ರ ಬಗ್ಗೆ ಮಾತಾಡ್ತಿದ್ದೀನಿ. ಅವರ ಎಂಬತ್ತರ ಪ್ರಾಯದಲ್ಲೂ ಸಹ ತುಂಬಾ ಆ್ಯಕ್ಟಿವ್ ಆಗಿರುವಂತಹ, ತಮ್ಮದೇ ಒಂದು ಬ್ರ್ಯಾಂಡ್ ಆಗಿ ಗುರುತಿಸ್ಕೊಂಡಿರುವಂತಹ ನಟ ಇವರು ಅಂತಲೇ ಹೇಳ್ಬೋದು. ನಮ್ಮ ಹಿಂದಿನ ಜನ್ರೇಷನ್ ಅವ್ರಿಗೂ ಗೊತ್ತು, ನಮಗೂ ಗೊತ್ತು, ಅದು ಅಲ್ಲದೆ ನಮ್ಮ ನೆಕ್ಸ್ಟ್ ಜನ್ರೇಷನ್ ಅವ್ರಿಗೂ ಕೂಡ ಗೊತ್ತಿರುವಂತಹ ಒಬ್ಬ ನಟ ಅಂತಲೇ ಹೇಳ್ಬೋದು. ಇವರು ನಟನೆಗೆ ಪಾದಾರ್ಪಣೆ ಮಾಡಿದಾಗ ಹೇಗೆ ಶುರು ಆಯಿತು ಅವರ ಜೀವನ ಅಂತ ನೋಡೋಣ. ಅಮಿತಾಬ್ ಬಚ್ಚನ್ ಅವರು ಅವರ ಎಜುಕೇಷನ್ ಎಲ್ಲ ಮುಗಿಸಿ ಆ್ಯಕ್ಟಿಂಗಲ್ಲಿ ತಮ್ಮ ಕೆರಿಯರ್ನ ಕಂಡ್ಕೋಬೇಕು ಅಂತ ಮಹಾರಾಷ್ಟ್ರದ ಮುಂಬೈಗೆ ಬರ್ತಾರೆ. ಬಂದ ತಕ್ಷಣ ಅವ್ರಿಗೆ ಚಾನ್ಸ್ ಸಿಗುತ್ತೆ ಅಂತ ಅಂದ್ಕೊಂಡ್ರಾ? ಇಲ್ಲ, ತುಂಬಾ ಚಾನ್ಸ್ಗೋಸ್ಕರ ಅಲ್ದಾಡ್ತಾರೆ. ಬಟ್ ಇವ್ರಿಗೆ ಬಂದಂತಹ ರಿಪ್ಲೈಸ್ ಹೆಂಗಿರುತ್ತೆ ಅಂದರೆ, ತುಂಬಾ ಸಣ್ಣಕ್ಕಿದೆಯಾ, ತುಂಬ ಹೈಟ್ ಇದೆಯಾ, ಮುಖದಲ್ಲಿ ಮೂಗೆ ಎದ್ದು ಕಾಣಿಸುತ್ತೆ ಅಂತ ಹೇಳ್ಕೊಳ್ಳೋ ಕಲ್ಲರೇನಿಲ್ಲ ಹೀರೋ ಆಗೋಕ್ಕೆ, ಈ ಥರ ಎಲ್ಲ ಹೇಳ್ತಾರೆ. ಬಟ್ ಒಂದು ಕಾಂಪ್ಲಿಮೆಂಟ್ ಕೂಡ ಸಿಗುತ್ತೆ. ಅದೇನಪ್ಪ ಅಂದರೆ, ನಿನ್ನ ಧ್ವನಿ ಚೆನ್ನಾಗಿದೆ, ನೀನು ಸಿನಿಮಾಗಳಿಗೆ ಹಿನ್ನೆಲೆ ಧ್ವನಿ ಕೊಡ್ಬೋದು ಅಂತ ಹೇಳ್ತಾರೆ. ಸೊ ಅಮಿತಾಬ್ ಬಚ್ಚನ್ ಅವರು ಅವ್ರಿಗೆ ಆ್ಯಕ್ಟಿಂಗಲ್ಲಿ ಚಾನ್ಸ್ ಸಿಗೋವರೆಗೂ ವಾಯ್ಸ್ ಓವರ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾರೆ. ಕೊನೆಗೂ ಒಂದು ಸಿನಿಮಾದಲ್ಲಿ ಚಾನ್ಸ್ ಸಿಗುತ್ತೆ, ಬಟ್ ಅದರಲ್ಲಿ ಹೇಳ್ಕೊಳ್ಳುವಂಥ ಯಶಸ್ಸೇನು ಸಿಗೋದಿಲ್ಲ. ಮುಂದೆ ಏನು ಮಾಡ್ತಾರೆ ಇವರು, ದೆಹಲಿಯಲ್ಲಿದ್ದಾಗ ಸಂಜಯ್ ಗಾಂಧಿ ಹಾಗೂ ರಾಜೀವ್ ಗಾಂಧಿ ಅವರೊಂದಿಗೆ ತುಂಬಾ ಆಪ್ತವಾದಂತಹ ಸ್ನೇಹ ಇರುತ್ತೆ. ಅದನ್ನು ಉಪಯೋಗಿಸ್ಕೊಂಡು ಇಂದಿರಾ ಗಾಂಧಿ ಅವ್ರ ಹತ್ರ ಒಂದು ರೆಫರೆನ್ಸ್ ಲೆಟರ್ನ ತಗೊಂಡು ಬರ್ತಾರೆ ಸಿನಿಮಾದಲ್ಲಿ ಚಾನ್ಸ್ ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ. ಇದರಿಂದ ಅವ್ರಿಗೆ ತುಂಬಾ ಉಪಯೋಗ ಕೂಡ ಆಗುತ್ತೆ, ಸಿನಿಮಾದಲ್ಲಿ ಚಾನ್ಸ್ ಸಿಗುತ್ತೆ. ಮುಂದೆ ಜಂಜೀರ್ ಅನ್ನುವಂತಹ ಒಂದು ಸಿನಿಮಾ ಮಾಡ್ತಾರೆ, ಅದು ತುಂಬಾ ಫೇಮಸ್ ಆಗುತ್ತೆ. The angry Young man ಅಂತಾನೆ ಗುರ್ತಿಸ್ಕೋತಾರೆ ಈ ಮೂವಿಯಿಂದ. ಇದು ಅವ್ರಿಗೆ ತುಂಬಾ ಪಾಪ್ಯುಲಾರಿಟಿ ಕೊಡುತ್ತೆ. ಮುಂದೆ ಹೀಗೆ ಒಂದು ದಶಕಗಳ ಕಾಲ, ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಂಬತ್ತರವರೆಗೂ ಸುಮಾರು ನೂರು ಮೂವೀಸ್ ಮಾಡ್ತಾರೆ. ಎಲ್ಲದರಲ್ಲೂ ತುಂಬಾ ಯಶಸ್ಸು ಕಾಣ್ತಾರೆ ಅಂತಲೇ ಹೇಳ್ಬೋದು. ಆದರೆ ಕೂಲಿ ಅನ್ನುವಂತಹ ಮೂವಿ ಇವ್ರಿಗೆ ಯಶಸ್ಸು ತಂದು ಕೊಟ್ಟಂತಹ ಕೊನೆ ಮೂವಿ ಅಂತಲೇ ಹೇಳ್ಬೋದು. ಇದಾದ ನಂತರ ಯಾವುದೇ ಮೂವೀಸ್ ಮಾಡಿದ್ರೂ ತುಂಬಾ ಸೋಲನ್ನೇ ಕಾಣ್ತಾ ಹೋಗ್ತಾರೆ, ಸರಣಿ ಸೋಲುಗಳನ್ನು ಕಾಣ್ತಾರೆ ಅಂತಲೇ ಹೇಳ್ಬೋದು ಇವರು. ಸೊ ಯಶಸ್ಸಿನ ಉತ್ತುಂಗದಲ್ಲಿದ್ದಂತಹ ಒಬ್ಬ ನಟ ಸರಣಿ ಸೋಲುಗಳನ್ನು ಕಂಡಾಗ ಎಂಥವರು ಕುಸಿದು ಬಿಡ್ತಾರೆ. ಬಟ್ ಅಮಿತಾಬ್ ಬಚ್ಚನ್ ಅವ್ರದ್ದು ಗಟ್ಟಿ ಮನಸ್ಸು. ಮುಂದೆ ಏನು ಮಾಡ್ತಾರೆ ಅಂತ ಅಂದರೆ, ರಾಜೀವ್ ಗಾಂಧಿಯವರೊಂದಿಗೆ ಇವ್ರಿಗೆ ತುಂಬಾ ಆಪ್ತವಾದಂತಹ ಸ್ನೇಹ ಇತ್ತು ಅಲ್ವಾ? ಸೊ ಅವರು ರಾಜಕೀಯಕ್ಕೆ ಬಾ ಅಂತ ಒಂದು ಸಲಹೆಯನ್ನು ಕೊಡ್ತಾರೆ.
ಅದ್ರ ಮೇರೆಗೆ ಇವರು ರಾಜಕೀಯಕ್ಕೆ ಧುಮುಕ್ತಾರೆ. ಅಲಹಾಬಾದ್ ಕ್ಷೇತ್ರದಲ್ಲಿ ತುಂಬಾ ಬಹುಮತದೊಂದಿಗೆ ಎಂ ಪಿ ಆಗಿ ಸೆಲೆಕ್ಟ್ ಆಗ್ತಾರೆ. ಆದರೆ ಅಲ್ಲೂ ಇವರು ಮೂರು ವರ್ಷ ಮಾತ್ರ ಎಂ ಪಿ ಆಗಿರೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂದರೆ ರಾಜೀವ್ ಗಾಂಧಿಯವರು ಯಾವುದೋ ಒಂದು ಹಗರಣದಲ್ಲಿ ಸಿಕ್ಕಿಬೀಳ್ತಾರೆ. ಅದರಲ್ಲಿ ಅಮಿತಾಬ್ ಬಚ್ಚನ್ ಅವ್ರದ್ದು ಪಾತ್ರ ಇದೆ ಅಂತ ಇವ್ರ ಮೇಲೂ ಕೇಸ್ ಆಗುತ್ತೆ. ಸೊ ಇವರು ಸ್ವ ಇಚ್ಛೆಯಿಂದ ರಾಜೀನಾಮೆ ಕೊಟ್ಬಿಡ್ತಾರೆ. ಆದರೆ ಮುಂದೆ ಗೊತ್ತಾಗುತ್ತೆ, ಕೋರ್ಟ್ ಹೇಳುತ್ತೆ ಅಮಿತಾಬ್ ಬಚ್ಚನ್ ಅವರು ನಿರ್ದೋಷಿ ಅಂತ. ಸೊ ಅಮಿತಾಬ್ ಬಚ್ಚನ್ ಅವರು ರಾಜಕೀಯಕ್ಕೆ ಗುಡ್ ಬೈ ಹೇಳಿ ಮತ್ತೆ ಸಿನಿಮಾ ರಂಗಕ್ಕೆ ಬರ್ತಾರೆ. ಆದರೆ ಸಿನಿಮಾ ರಂಗ ಏನು ಇವ್ರನ್ನ ಕೈ ಹಿಡಿದು ಸ್ವಾಗತ ಮಾಡೋದಿಲ್ಲ. ಮತ್ತೆ ಸಿನಿಮಾಗಳಲ್ಲಿ ಸೋಲನ್ನೇ ಅನುಭವಿಸ್ತಾರೆ. ಅವರ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದು ಅಂತ ಅಂದರೆ ಅಡ್ವರ್ಟೈಸ್ಮೆಂಟ್ಗಳಲ್ಲಿ ಆ್ಯಕ್ಟ್ ಮಾಡ್ತಾರೆ. ಇದರಿಂದ ಅಮಿತಾಬ್ ಅವರೇ ಒಂದು ಬ್ರ್ಯಾಂಡ್ ಆಗಿ ಗುರುತಿಸ್ಕೋತಾರೆ. ಮುಂದೆ ಒಂದೆರಡು ವರ್ಷಗಳಲ್ಲಿ ಕೌನ್ ಬನೇಗಾ ಕರೋಡ್ಪತಿ ರಿಯಾಲಿಟಿ ಶೋ ಅವರ ಭಾಗ್ಯದ ಬಾಗಿಲನ್ನ ತೆರೀತು ಅಂತಾನೆ ಹೇಳ್ಬೋದು. ಅಮಿತಾಬ್ ಬಚ್ಚನ್ ಅವ್ರಿಗೆ ಇನ್ನೂ ಹೆಚ್ಚಿನ ಮಟ್ಟದ ಯಶಸ್ಸು ಈ ಶೋ ಇಂದ ಸಿಗುತ್ತೆ. ಎಂತಹ ಯುವ ನಟರೂ ಸಹ ಇವರಷ್ಟು ಪಾಪ್ಯುಲರ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾರು ಪಾಪ್ಯುಲರ್ ಆಗಿದ್ರೋ, ಫೇಮಸ್ ಆಗಿದ್ರೋ ಅವರೆಲ್ಲರನ್ನೂ ಅಮಿತಾಬ್ ಬಚ್ಚನ್ ಅವರು ಮೀರಿಸ್ತಾರೆ ಈ ಒಂದು ಶೋ ಇಂದ. ಅವರೇ ಹೇಳ್ಕೊಳ್ಳೋ ಪ್ರಕಾರ ಅವರ ಒಟ್ಟು ಆಸ್ತಿ ಸಾವಿರದ ಆರುನೂರು ಕೋಟಿಗೂ ಜಾಸ್ತಿ ಇದೆಯಂತೆ ಇವಾಗ. ಹೇಗೆ ಸಾಧ್ಯ ಆಯಿತು ಇದೆಲ್ಲ? ಒಂದು ಕಾಲದಲ್ಲಿ ನೂರು ಕೋಟಿ ಸಾಲ ಮಾಡ್ಕೊಂಡಿದ್ದವರು ಈಗ ಸಾವಿರದ ಆರುನೂರು ಕೋಟಿ ಆಸ್ತಿನ ಇಟ್ಕೊಂಡಿದ್ದಾರೆ. ಎಷ್ಟೇ ಸೋಲುಗಳನ್ನು ಕಂಡರೂ ಸಹ ತಮ್ಮನ್ನು ತಾವು ರೀಇನ್ವೆಂಟ್ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ಎಂಬತ್ತೊಂದರ ಪ್ರಾಯದಲ್ಲಿ ಕಲ್ಕಿ ಅನ್ನುವಂತಹ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು. ಅದು ತುಂಬಾ ಬ್ಲಾಕ್ ಬಸ್ಟರ್ ಆದಂತಹ ಮೂವಿ, ತುಂಬಾ ಫೇಮಸ್ ಆಯಿತು, ಬಾಕ್ಸ್ ಆಫೀಸ್ನ ಲೂಟಿ ಮಾಡ್ತು ಅಂತಲೇ ಹೇಳ್ಬೋದು. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅವ್ರಿಗೆ ಹೆಸರನ್ನ ತಂದುಕೊಡ್ತು ಈ ಏಜಲ್ಲೂ ಸಹ. ಸೊ ಈ ಏಜಲ್ಲೂ ಅವರ ಆರೋಗ್ಯನ ಕಾಪಾಡಿಕೊಂಡು ಇಷ್ಟೆಲ್ಲ ಸಾಧನೆ ಮಾಡ್ತಿದ್ದಾರೆ. ಇವತ್ತಿಗೂ ಮೂವೀಸ್ ಮತ್ತು ಟಿ ವಿ ಶೋಸ್ ಇದರಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಇವುಗಳಲ್ಲೆಲ್ಲ ತುಂಬಾ ಆ್ಯಕ್ಟಿವ್ ಆಗಿ ಕೂಡ ಇದ್ದಾರೆ. ಸೋಲು ಮತ್ತು ಗೆಲುವು ಅನ್ನೋದು ಜೀವನದ ಅವಿಭಾಜ್ಯ ಅಂಗ. ಎರಡರಲ್ಲಿ ಒಂದಲ್ಲ ಒಂದು ನಮ್ಮ ಜೊತೆ ಯಾವಾಗಲೂ ಇದ್ದೇ ಇರುತ್ತೆ. ಗೆಲುವು ತಲೆಗತ್ತಬಾರ್ದು, ಸೋಲು ಮನಸ್ಸಿಗಿಡಿಬಾರ್ದು. ಜೀವನದಲ್ಲಿ ಕಂಟಿನ್ಯೂಟಿ ಅನ್ನೋದಿರಬೇಕು. ನಾವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಸಹ ಅದನ್ನು ನಿರಂತರವಾಗಿ ಮಾಡ್ತಾ ಹೋಗಬೇಕು. ನಮ್ಮ ಹಿನ್ನೆಲೆ ಏನೇ ಆಗಿರ್ಬೋದು, ನಾವು ಬಡವರೇ ಆಗಿರ್ಬೋದು, ಶ್ರೀಮಂತರೇ ಆಗಿರ್ಬೋದು, ಅದು ನಮ್ಮ ಕೈ ಹಿಡಿಯೋದಿಲ್ಲ. ನಾವೇನು ಕೆಲಸ ಮಾಡ್ತೀವೋ, ನಾವು ಏನು ಮಾಡಿ ನಮ್ಮನ್ನು ಗುರ್ತಿಸ್ಕೋತೀವೋ ಅದು ನಮ್ಮ ಕೈ ಹಿಡಿಯೋದು. ನಮ್ಮ ಶ್ರಮ ನಮ್ಮ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು.
ಏನು ಹೇಳ್ತೀರಿ? ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Keep supporting.